ನೋಡ ಫೋನ್ ಮಾಡ್ತಾವಳೆ. ಹಲೋ.
ಹಲೋ, ಮನೇಲಿದ್ದೀರಾ ಆಂಟಿ?
ಹಾಂ, ಹೇಳಮ್ಮ. ಹ್ಞೂ, ಮನೇಲೇ ಇದ್ದೀನಮ್ಮ, ಎಲ್ಲಿಗೆ ಹೋಗಲ್ಲ. ಹಲೋ ಹಲೋ, ಇವಳಿಗೇನಾಯ್ತು? ಮನೇಲಿದ್ದೀರಾ ಅಂತ ಹೇಳ್ಬಿಟ್ಟು ಕಟ್ ಮಾಡ್ತಾಳೆ. ಓ, ಇದೇನೆ ಇವಾಗ ತಾನೇ ಫೋನ್ ಮಾಡ್ದೇನೆ, ಮನೇಲಿದ್ದೀರಾ ಆಂಟಿ ಅಂತ ತಕ್ಷಣ ಓಡ್ ಬಂದಿದ್ಯಾ. ನಡಿ, ಕಾಫಿ ಮಾಡ್ತೀನಿ.
ಇಲ್ಲ ಇಲ್ಲ ಆಂಟಿ, ಕಾಫಿ ಎಲ್ಲ ಏನು ಬೇಡ, ಕೂತ್ಕೊಳ್ಳಿ. ನಾನು ಗೋಲ್ಡ್ ಜುಮ್ಕ ತಗೊಳಕ್ ಹೋಗ್ತಾ ಇದ್ದೀನಿ. ಒಂದು ಇಪ್ಪತ್ತು ಸಾವಿರ ದುಡ್ಡಿದ್ರೆ ಕೊಡಿ ಆಂಟಿ.
ಏ, ನನ್ನ ಹತ್ರ ಇಲ್ಲಮ್ಮ ಅಷ್ಟೊಂದು ದುಡ್ಡು. ಇವಳಿಗೆ ಏನಾಗೈತೆ?
ಓ, ಇಪ್ಪತ್ತು ಸಾವಿರ ಇಲ್ವಾ? ಸರಿ ಆಯ್ತು, ಹೋಗ್ಲಿ ಬಿಡಿ. ನಾನಿವಾಗ ಶಾಪಿಂಗ್ ಹೋಗ್ಬೇಕು, ಅಟ್ಲೀಸ್ಟ್ ಒಂದು ಐದು ಸಾವಿರ ರೂಪಾಯಿ ಕೊಡಿ.
ನೀನೇನಮ್ಮ ನೀನು ದಿಢೀರ್ ಬಂದ್ಬಿಟ್ಟು ಇಪ್ಪತ್ತು ಸಾವಿರ ಕೊಡಿ ಅಂತೀಯ, ಐದು ಸಾವಿರ ರೂಪಾಯಿ ಕೊಡಿ ಅಂತೀಯ, ಏನು ಅನ್ಕೊಂಡಿದ್ಯಾ ನೀನು? ನಾನೇ ಕೊಡ್ಬೇಕು ನಿನಗೆ ಕಾಸನ್ನ? ಏಕೆ, ನಿನ್ ಗಂಡ, ನಿಮ್ಮ ಅತ್ತೆ, ನಿಮ್ಮ ಮಾವ ಯಾರು ಇಲ್ವ ಮನೇಲಿ? ನಾನು ಕೇಳ್ತೀಯಲ್ಲ ಬಂದು.
ಇಲ್ಲ ತಾನೆ, ನಿಮ್ ಕೈಲಿ ದುಡ್ಡು ಕೊಡಕ್ ಆಗಲ್ಲ ತಾನೆ? ನನ್ ಗಂಡ, ನಮ್ಮ ಅತ್ತೆ, ನಮ್ಮ ಮಾವನೇ ತಾನೇ ಕೊಡ್ಬೇಕು. ಮತ್ತೆ ಏನಕ್ಕೆ ನಮ್ಮ ಅತ್ತೆ ಹತ್ರ ಬಂದು ನೀ ಸೊಸೆ ಈ ತರ ಬಟ್ಟೆ ಹಾಕೊಂತಾಳೆ, ನೀನೇನು ಕೇಳಲ್ವೇನೆ? ನೀ ಸೊಸೆ ಇಷ್ಟೊತ್ತಿಗೆ ಹೋಗ್ತಾಳಲ್ಲ ಆಚೆ, ನೀನೇನು ಕೇಳಿಲ್ವಾ? ನೀ ಸೊಸೆ ಲೇಟಾಗಿ ಮನೆಗ್ ಬರ್ತಾಳೆ, ನೀನೇನು ಹೇಳಕ್ ಆಗಲ್ವೇನೆ? ನೀ ಸೊಸೆ ಅಷ್ಟೊಂದು ಮೇಕಪ್ ಮಾಡ್ಕೊಂತಾಳಲೆ, ಇಂತೆಲ್ಲ ಚಾಡಿ ಏನು ಕೇಳ್ತೀರಾ ನನ್ನ ಬಗ್ಗೆ ನನ್ನ ಅತ್ತೆ ಹತ್ರ ಬಂದ್ಬಿಟ್ಟು? ಇನ್ನೊಂದ್ಸಲ ನೀವೇನಾದ್ರೂ ನಮ್ಮ ಅತ್ತೆ ಹತ್ರ ಬಂದು ನನ್ನ ಬಗ್ಗೆ ಚಾಡಿ ಹೇಳಿದ್ರೆ ಅಷ್ಟೇ ಸರಿ ಇರಲ್ಲ. ನಿಮ್ಗೆ ಹಂಗೂ ಚಾಡಿ ಹೇಳ್ಬೇಕು ಅನ್ಸಿದ್ರೆ ಕೈಯಲ್ಲಿ ಐವತ್ತು ಸಾವಿರ ರೂಪಾಯಿ ದುಡ್ಡು ಇಟ್ಕೊಂಡ್ ಬನ್ನಿ.
ಇದ್ದದ್ದು ಇದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದೆಗೆ ಹೋದ್ರಂತೆ.
ಇನ್ನೊಂದ್ಸಲ ಯಾರ ಬಗ್ಗೆನೂ ಚಾಡಿ ಹೇಳ್ಬಾರ್ದು ಇವ್ರು.